ಮಹಾಸ್ವಾಮಿಯ ಪಾದಾರವಿಂದಗಳಿಗೆ ಪೊಡಮಟ್ಟು ನಾನು ಭಾವನೆಗಳ ತರಂಗಗಳ ಕೊಂಚ ಮೀಟಲೆಂದೇ ಆ ತರಂಗಗಳು ನಿಮ್ಮ ಮನಪಟದಲ್ಲಿ ಇರಲೆಂದೇ ಈ ದಿನ ನಾವು ಆರಾಧನೋತ್ಸವವಾಗಿ ಆಚರಿಸುತ್ತಿದ್ದೇವೆ. ಕೆಲವೊಂದು ವರುಷಗಳಲ್ಲಿ ಹಿಂದೆ ಮುಂದೆ ಬಂದಿರಬಹುದು, ಬರಬಹುದು ಆ ತಿಥಿಯ ಪ್ರಕಾರ. ಆದರೆ ಮಹಾಸ್ವಾಮಿಯ ಆರಾಧನೆ ನಿತ್ಯವೂ ಎಲ್ಲರಿಂದಲೂ ಆಗುತ್ತಲೇ ಇದೆ ಅನ್ನುತ್ತಿದ್ದೇನೆ. ಆ ಭಾವನೆ ನನಗಿದೆ ನಿತ್ಯವೂ. ಯಾಕಂದರೆ ಪಡಕೊಂಡ ಪರಿಹಾರಗಳು ಹಲವಾರು, ಏರಿಳಿತಗಳ ಮೇಲಿನ ಆ ನಿನಾದ ಪ್ರತಿಯೋರ್ವರನ್ನು ಬಡಿದೆಬ್ಬಿಸುತ್ತಿದೆ ಅನ್ನುತ್ತಿದ್ದೇನೆ. ಈಗಲೂ ಮತ್ತು ಸಾಯುವ ಸ್ಥಿತಿಯಲ್ಲಿ ಬಂದಾಗಲೂ ಕರೆಯೊಂದು ಬಂದಾಗ ಅದು ರಾತ್ರಿಯಾಗಿರಲಿ ಹಗಲಾಗಿರಲಿ, ಮಧ್ಯರಾತ್ರಿಯ ಒಳ್ಳೆಯ ನಿದ್ದೆಯಲ್ಲಿರುವಾಗಲೂ ಆಗಲಿ, ಎಚ್ಚರಿಕೆಯ ಗಂಟೆ ಕೊಟ್ಟಾಗ ಎಲ್ಲರನ್ನ ಉಳಿಸಿದ್ದಾರೆ ಅನ್ನಬಹುದು. ಇದು ಸತ್ಯ, ಕಂಡ ಸತ್ಯ. ಅದು ಎಲ್ಲರೂ ಯಾರನ್ನು ಅಂತೂ ಮಾಡಿದ್ದಾರೋ ಅವರೆಲ್ಲರ ಎದೆ ತಟ್ಟಿ ಅವರ ಅಂತರಂಗ ಹೇಳಬಹುದು, ಇದು ಹೌದು ಅಮ್ಮ ಅಂದು. ಈ ಅಮ್ಮ ಎಂಬ ಪದವ ನಾನು ಸೇರಿಸಿದ್ದು, ಅವರಲ್ಲ.
ಅದಕ್ಕೆ ಅನ್ನುವುದು ಅಸೀಮತೆಯ ತತ್ವವೊಂದು ಆ ಭಾವದೊಳಗೆ ಬಂದು ಮಾಯಾತೀತತೆಯ ತತ್ವವ ನಮಗೆ ಹೇಳಿಕೊಟ್ಟಿತ್ತು. ಆದರೆ ಪೂರ್ಣವಾಗಿ ನಾವಾರೂ ಅದನ್ನು ಒಪ್ಪಿಕೊಳ್ಳಲೇ ಇಲ್ಲ ಅನ್ನಬಹುದು. ಆ ಚಿಂತನ, ಅದರ ಆಳ ವಿಸ್ತಾರ ನಮಗೆ ಗೊತ್ತೇ ಇರುವುದಿಲ್ಲ. ಯಾಕಂದರೆ ಮಾಯಾತೀತತೆಗೂ ಮಾಯೆಯೊಳಗಿರುವ ನಮಗೂ ಅಜಗಜಾಂತರ ವ್ಯತ್ಯಾಸವಿದೆ. ಯಾಕೆ ಮಾಯೆಯೊಳಗೆ ಮಾಯಾತೀತನೋರ್ವ ಬಂದ? ಅದು ವರುಷಗಳು ಹೋದರೂ ಕೂಡ ಸತ್ಯಾಸತ್ಯತೆಯ ಹುಡುಕಿದಾಗ ಎಲ್ಲ ನುಡಿಯಲು ನಮಗೆ ಒಂದೊಂದು ಸಿಗುವುದು. ಎರಡು ಸಾವಿರದ ಹದಿಮೂರರಲ್ಲಿ ಅಂದ ಒಂದು ಮಾತಿದೆ, ಸಾಂಕ್ರಾಮಿಕ ರೋಗವೊಂದು ಬರುವುದು, ಜಗ ಅಳಿದೇ ಹೋಗುವುದು ಅಂದರು. ಆಗಲೂ ನಾವು ಎಚ್ಚೆತ್ತುಕೊಂಡಿಲ್ಲ. ಮಾಯೆಯೊಳಗಿರುವವರು ಹೋಗುವರು ಅಂದರು. ತಾನು ಉಳಿಸಲೆಂದು ಬಂದಿದ್ದೇನೆ ಎಂದು ಅಂದಿಲ್ಲ ಅವರು. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಹದಿನೇಳರಲ್ಲೂ ಸಾರಿ ಎರಡು ಸಾವಿರದ ಹದಿನೇಳರಲ್ಲೂ ಅದೇ ಮಾತನ್ನು ಅಂದರು. ಕೆಲವೇ ಕೆಲವು ವರುಷಗಳಲ್ಲಿ ಹತ್ತಿರವಿದೆ ಸಾಂಕ್ರಾಮಿಕ ರೋಗ ಬಂದು ಜಗನಾಶವಾಗುವುದು ಅಂದರು. ಅದು ಸಣ್ಣ ತುಣುಕು, ಒಂದ ಜಗನಾಶ, ಒಂದು ನನ್ನ ನಾಶ ಅಂದರು. ಆಗ ಕೊಂಚ ಹೆದರಿಕೆಯಾಯಿತು, ಏನಿದರ ಅರ್ಥ? ಅರ್ಥವೇ ಆಗಿಲ್ಲ ಆಗಲೂ ಕೂಡ. ಆದರೆ ಮತ್ತೊಂದು ಮಹಾರೋಗ, ಜಗವನ್ನೇ ಬೆಚ್ಚಿ ಬೀಳಿಸುವ ಮಹಾರೋಗ ಬಂದಾಗಲೇ ಎಲ್ಲರೂ ಎಚ್ಚೆತ್ತುಕೊಂಡರು. ಇದೇನು ರೋಗ, ಮುಟ್ಟಲಾಗದ ಸ್ಥಿತಿ, ತಿನ್ನಲು ಏನಿಲ್ಲದ ಸ್ಥಿತಿ. ಹಿಂದೆ ಹಿಂದೆ ತಿರುಗಿ ನಾವೇ ನೋಡಿದಾಗ ಪ್ರತಿಯೋರ್ವರು ಕಣ್ಣರಳಿಸಿ ಹಿಂದೆ ತಿರುಗಿ ನೋಡಿ ಆ ಸ್ಥಿತಿ ಏನಿತ್ತು ಎಂದು. ಯಾರನ್ನೂ ಕಾಣಲಾಗದ ಸ್ಥಿತಿ. ಎಲ್ಲಿಂದ ಎಷ್ಟೋ ಕಿಲೋಮೀಟರ್ನಷ್ಟು ದೂರದಲ್ಲಿ ಮನೆಯಲ್ಲಿ ಓರ್ವರಿಗೆ ಬಂದರೆ ಗುಲ್ಲೋ ಗುಲ್ಲೋ, ಯಾಕಂದರೆ ಮುಂದೆ ನಮ್ಮದೇನು ಗತಿ ಎಂದು. ಆದರೆ ಮಹಾಸ್ವಾಮಿಯವರು ತಮ್ಮ ಭಕ್ತರನ್ನ ಎಂದೂ ಕೈ ಬಿಟ್ಟಿಲ್ಲ ಅಂತಿದ್ದೇನೆ, ನಂಬಿದವರ ಎಂದೂ ಕೈ ಬಿಟ್ಟಿಲ್ಲ. ಯಾಕಂದರೆ ಎಲ್ಲ ಕರೆಗಳು ಬಂದಾಗಲ ಉಳಿಸಿದ್ದಾರೆ. ಪ್ರತಿಯೋರ್ವರು ಅವರ ಎದೆ ಮುಟ್ಟಿ ಹೇಳಬಹುದು ಅನ್ನುತ್ತಿದ್ದೇನೆ. ಒಂದೋ ಏನೋ ಅತ್ತ ಹೋಗಿರಬಹುದು ಏನೋ, ಇಲ್ಲವಾದರೆ ಎಲ್ಲರನ್ನೂ ಉಳಿಸಿದ್ದಾರೆ. ಹಲವು ಕಡೆಯಲ್ಲಿ ಮನೆ ಮಂದಿಯೆಲ್ಲವೂ ಮಲ ಮಲಗಿದ್ದಾಗ ಬೊಬ್ಬಿರಿದು ಕೇಳುತ್ತಿದ್ದರು, ಸ್ವಾಮಿ ನಮಗಾರಿಲ್ಲ ಗತಿ ಇನ್ನು ಎಂದು. ಆಗಲೂ ನಾನಿದ್ದೇನೆ, ಏನಾಗುವುದಿಲ್ಲ ಅಂ ಎನ್ ಅನ್ನುವ ಎರಡು ಮಾತುಗಳು ಮಾತ್ರ ಸಾಕು, ಶಬ್ದಾರ್ಥಗಳು ಅಂತೆ ಉಳಿಸಿದ್ದಾರೆ. ಇದು ಮಾಯೆಯ ಜಗತ್ತು ಇಂದಲೇ ಬಂದಂಥವುದು. ವಸುಂಧರೆಗಾದ ದುರಿತ ಅಂದರೀಗ. ಹಾಗಿದ್ದರೆ ಏನರ್ಥ? ಜಗನಾಶವೇ ಆಗಿದ್ದರೆ ಮಣ್ಣಲ್ಲಿ ಮಣ್ಣಾಗಿ ಎಲ್ಲರೂ ಹೋಗುತ್ತಿದ್ದರೋ ಏನು? ಅದು ವೈಜ್ಞಾನಿಕತೆ ಸಿಲುಕದ ಸತ್ಯ. ಅದಕ್ಕೆಂದು ಸಿಲುಕಿಲ್ಲ ಅದು. ಮುಂದೇನಾಗುವುದೆಂದು ನಮಗೂ ಗೊತ್ತಾಗಿಲ್ಲ. ಆದರೆ ಜಗ ಉಳಿಸಿಯೇ ಹೋದರು. ಅವರು ಉಳಿಸಿ ಹೋದ ಹೊತ್ತೊಳಗಿಂದ ಆ ಸಾಂಕ್ರಾಮಿಕ ರೋಗದ ಏರಿಳಿತ ಇಳಿತವೇ ಆಗಿ ಹೋಯಿತು. ಮತ್ತಿನ ಅಲೆ ಮುಂದೆ ಬಂದಿಲ್ಲ, ಬರಕೂಡದು ಅನ್ನುವ ಆಶಯ ನಮ್ಮದು. ಯಾಕಂದರೆ ಮುಂದೆ ಎಲ್ಲರೂ ಒಳ್ಳೆಯದಾಗಲಿ ಎಂಬ ಆಶಯ. ಅದಕ್ಕಾಗಿ ಎಂದೂ ಅಂತಹದು ಬರ ಬರದಿರಲಿ ಅನ್ನುವ ಆ ಸತ್ಯದೊಂದಿಗೆ ನಾನು ಅನ್ನುತ್ತಿದ್ದೇನೆ ಈ ಮಾತ. ಹಿಂದಿನದು ಕನಸೇ ಆಗಿ ಹೋಗಲಿ ಅನ್ನುವ ಮಾತು. ಈ ಮಾಯೆ ಎಂತೂ ಬಂತು ಎಂದಾಗಲೇ ನಾವೆಲ್ಲರೂ ಮಾಯೆಯೊಳಗೆ ಇದ್ದೇವೆ. ಇದು ಸತ್ಯ, ಇದು ಸತ್ಯ ಅನ್ನುವ ಮಾಯೆ ಇದು ಅಂತಲ್ಲ. ಮನಸ್ಸಿನ ವಿಕೃತಿಯೇ ನಮ್ಮನ್ನ ಅಂತೂ ಆಗಿಸುತ್ತಿದೆ ಅನ್ನಬಹುದು. ಅದಕ್ಕಾಗಿ ನಾನೆಲ್ಲರೊಂದಿಗೆ ಹೇಳುವುದು, ಮನಸ್ಸನ್ನು ಹಗುರಗೊಳಿಸಿ, ಶುದ್ಧ ಶುದ್ಧತೆಯ ತನ್ನಿ, ವಿಕೃತಿಯ ಕಳಚಿಕೊಳ್ಳಿ, ನಿಮ್ಮಿಂದಲೇ ಆಗುವುದು ಅದು. ನಿತ್ಯವೂ ನಾನು ಅನ್ನುತ್ತಿದ್ದೇನೆ ಅಲ್ಲಿ ನನ್ನ ಆ ಕ್ಷೇತ್ರದಲ್ಲಿ ಕಳಚಿಕೊಂಡಾಗ ನಮ್ಮ ಆತ್ಮಶುದ್ಧಿಯಾಗುವುದು. ಎಲ್ಲವೂ ಇದೆ ನಮ್ಮೊಳಗೆ, ಸತ್ಯ ಇದೆ, ನ್ಯಾಯ ಇದೆ, ಧರ್ಮವೂ ನಮ್ಮೊಳಗೆ ಇದೆ. ಹುಡುಕಬೇಕಾಗಿಲ್ಲ, ಬೆಳಕ ಹಿಡಿದು ಹುಡುಕಬೇಕಾಗಿಲ್ಲ, ಎಲ್ಲವೂ ಇದೆ. ಆದರೆ ಹೊರತೆಗೆಯುವ ಆ ಚಿಂತನ ನಮಗರಿವಿಲ್ಲ. ಅಥವಾ ನಮ್ಮೊಳಗಿರುವ ಆ ವಿಕೃತಿಯ ಕಳಚಿಕೊಳ್ಳೋ ವಿಧಾನವೂ ನಮಗೆ ಗೊತ್ತಿಲ್ಲ. ಅದಕ್ಕಾಗಿ ಕೊಂಚ ಪುಣ್ಯಶೇಷವೂ ಬೇಕು ಅನ್ನುತ್ತಿದ್ದೇನೆ. ಅದಗಳಿಸಿಕೊಳ್ಳುವ ಎರಡು ವಿಧಾನಗಳನ್ನು ಹೇಳುತ್ತಿದ್ದೇನೆ. ಎಲ್ಲರೊಂದಿಗೆ ಚೆನ್ನಾಗಿ ಇರಿ, ಎಲ್ಲರೂ ಒಳ್ಳೆಯದಾಗಲಿ ಎಂಬ ಭಾವನೆ ನಿಮ್ಮೊಳಗೆ ತುಂಬಿದಾಗಲೇ ಅದು ನಮ್ಮನ್ನು ಎತ್ತರಕ್ಕೆ ಕೊಂಡೋಗ್ಬೋದು ನಮ್ಮ ಮನಸ್ಸು.
ಒಳ್ಳೆಯದಾಗಲಿ ಎಂಬುದು ಕಂಡು ಸಂತೋಷ ಪಡಿ. ಯಾರು ಒಳ್ಳೆಯದು ಆದರೂ ನಮಗೆ ತಾಯಿ ಇದ್ದಾಳೆ, ಆ ಮಹಾ ಸ್ವಾಮಿ ಇದ್ದಾರೆ ಅನ್ನುವ ಭಾವ ತುಂಬಿಕೊಳ್ಳಿ. ನಮ್ಮ ಅಂದರೆ ವರ್ತುಲ ವರ್ತುಲವಾಗಿಯೇ ಇರುವುದು. ಆ ವರ್ತುಲದಲ್ಲಿ ಮೇಲೆ ಕೆಳಗೆ ಏರಿಳಿತ ಸಹಜವಾಗಿಯೇ ಬರುವುದು ಅನ್ನುತ್ತಿದ್ದೇನೆ. ಆ ಸಹಜತೆಯ ತುಂಬಿಕೊಳ್ಳಿ ಎನ್ನುವುದು. ತುಂಬು ಕಠಿಣ, ಮನಸ್ಸನ್ನು ಶುದ್ಧಿಗೊಳಿಸುವುದು ಆದರೂ ಅನ್ನುತ್ತಿದ್ದೇನೆ. ಆಗ ನಮ್ಮ ಆತ್ಮಶುದ್ಧಿಯಾಗುವುದು. ಆತ್ಮಶುದ್ಧಿಯಾದಾಗಲೇ ನಮಗೆ ಆತ್ಮಜ್ಞಾನ ಸಿಗುವುದು. ಆತ್ಮಜ್ಞಾನ ಸಿಕ್ಕಿದಾಗ ಸ್ವಾಮಿಯವರು ಏನಂದರೂ ತತ್ವಗಳ ಲಕ್ಷಾನು ಲಕ್ಷ ಪುಟಗಳಿವೆ. ಒಂದು ಅದನ್ನು ಆ ತತ್ವಗಳನ್ನು ನಮ್ಮ ಮನಸ್ಸಿನಲ್ಲಿ ಅಳವಡಿಸಿಕೊಳ್ಳಲೇಬೇಕು. ಆಗ ಜೀವನ ಧರ್ಮವ ಸುಲಭವಾಗಿ ಮುಂದುವರಿಸಬಹುದು ಅನ್ನುತ್ತಿದ್ದೇನೆ. ಆಗ ಈ ಮಾಯೆಯಿಂದ ಹೊರಗೆ ಬರಬಹುದು. ಅದಕ್ಕಾಗಿ ಈಗಿನ ಜೀವಿತ ಧರ್ಮ ಹೇಗಿದೆ ಎಂದರೆ, ಪ್ರತಿಯೋರ್ವರಿಗೂ ತಾನು ಎಲ್ಲದರಲ್ಲೂ ಮೇಲು ಅನ್ನುವ ಅಹಂಕಾರ. ಆ ಅಹಂಕಾರತೆಯ ಕಳಚಿಕೊಂಡಾಗಲೇ, ನಾನು ಏನೂ ಅಲ್ಲ ಅನ್ನುವ ಭಾವ ತುಂಬಿದಾಗಲೇ ಅಲ್ಲಿ ನಾನು ಎಂಬುದು ತುಂಬಿಕೊಳ್ಳುವುದು ಅನ್ನುತ್ತಿದ್ದೆ. ನಾನು ಏನೂ ಅಲ್ಲ ಅನ್ನುವ ಭಾವ ಬಂದಾಗಲೇ ನಾನು ಅನ್ನುವ ಆ ಸತ್ಯ ತುಂಬಿಕೊಳ್ಳುವುದು. ನಾನು ಹೌದೆಂದು ಅಹಂಕಾರದಿಂದ ಬೀಗಿದಾಗ ಎಲ್ಲವೂ ಶೂನ್ಯವೇ ಆಗುವುದು. ಅದಕ್ಕಾಗಿ ಜೀವಿತ ಧರ್ಮದ ಒಂದು ಪುಣ್ಯ ಗಳಿಸಿಕೊಳ್ಳುವ ಕೊಳ್ಳುವಿಕೆಯ ಒಂದು ವಿಧಾನವ ಹೇಳುತ್ತಿದ್ದೇನೆ. ಇಂದು ಎಲ್ಲರೂ ಕೇಳಿ ನಿಮಗಿಷ್ಟ ಆದಂತೆ ಮಾಡಿಕೊಳ್ಳಿ, ಆದರೂ ನಾನು ಹೇಳುವುದು ನನ್ನ ಧರ್ಮವೆಂದೇ ಹೇಳುತ್ತಿದ್ದೇನೆ. ಎಲ್ಲರ ಗೌರವಿಸಿ ಎನ್ನುತ್ತಿದ್ದೇನೆ. ಗೌರವದಿಂದ ಕಾಣಿ ಪ್ರತಿಯೋರ್ವರ ಹಿರಿಯರನ್ನು ಕೂಡ. ಇಂದಿನ ಕಾಲ ಏನೆಂದರೆ, ಮದುವೆಯಾದ ಕೂಡಲೇ ನಾನು ಕಂಡ ಸತ್ಯ ಹೇಳುತ್ತಿದ್ದೇನೆ. ಒಂದೋ ತಿಂಗಳು ಒಂದೋ ಎರಡು ತಿಂಗಳು ಒಟ್ಟಿಗೆ ಇರಬೋ ಇರುವರೋ ಏನೋ, ಮುಂದಿನದು ವಿಚ್ಛೇದನ ವಿಚ್ಛೇದನ ಬೇರೆ ಬೇರೆ ಆಗಲೇಬೇಕು. ಯಾಕೆಂದು ಕೇಳಿದರೆ ಅವರ ತಂದೆ ತಾಯಿಗಳನ್ನು ನೋಡಲು ನನ್ನಿಂದ ಆಗುವುದಿಲ್ಲ.
ಅಥವಾ ಅವರಿಗೆ ಅವರು ಹೇಳಿದಂತೆ ನನಗೆ ಕೇಳಲಾಗುವುದಿಲ್ಲ ಅನ್ನುವ ಸತ್ಯತೆ ನಮ್ಮೆದುರು ಬಂದು ನಿಂತಾಗ ಅಚ್ಚರಿಯಾಗುವುದು. ಎಲ್ಲಿ ಸೋತಿದ್ದೇವೆ ಅವರು ಹೇಳಿದ್ದನ್ನು ಕೇಳಿ, ಅವರಿಗೆ ಗೌರವ ಕೊಟ್ಟು ಎಲ್ಲಿ ಸೋತಿದ್ದಾರೆ ನಮ್ಮ ಹಿರಿಯರು ಅಥವಾ ನಮ್ಮ ಮುನ್ ಹಿನ್ ಹಿಂದಿನ ಮಾತೆಯಂದಿರು? ಯಾರೇ ಹೇಳಿ ಸೋತಿರಬಹುದೋ ಏನೋ, ಅವರ ಹಿಂದಿನವರ ಬಳುವಳಿ ಬಂದದ್ದು. ಪೀಳಿಗೆ ಪೀಳಿಗೆ ಅನುಭವಿಸಿದ ಏನಾದರೂ ನೋವಿದ್ದರೆ ಅದು ಬಂದಿರಬಹುದೋ ಏನೋ. ಆದರೆ ಗೌರವಿಸಿದ್ದನ್ನು ಎಲ್ಲಿಯೂ ತಳ್ಳಿ ಹಾಕಲಾಗದು. ಅದಕ್ಕಾಗಿ ನಾನೇನುತ್ತೇನೆ, ಹಿರಿಯರನ್ನು ಗೌರವಿಸಿ. ಹಿಂದೆ ಕಳೆದು ಹೋದುದು ಹೋಗಿಯೇ ಆಗಿದೆ. ಆದರೆ ಇಂದು ಯಾಕೆ ಹೇಳುತ್ತಿದ್ದೇನೆ ಅಂದರೆ, ಹುಟ್ಟಿದ ಮಗುವಿನ ಜಾತಕ ನೋಡಿದಾಗ ಬರುವುದು ಒಂದೇ ಶೇಷ ಏನಿದೆ ಎಂದರೆ ಅಲ್ಲಿ ಪುಣ್ಯವಿಲ್ಲ. ಇದ್ದರೆ ಇದೇನು ನಮ್ಮ ಪೀಳಿಗೆ ಇಂತು ಪಡಕೊಳ್ಳುವುದೇ, ಎಂತು ಪಡಕೊಳ್ಳುವುದು ಯಾರಿಗೂ ಗೊತ್ತಿಲ್ಲ. ಅಲ್ಲಿರುವುದು ಪಾಪದ ಕೊಡುಗೆ ಅನ್ನುತ್ತಿದ್ದಾರೆ, ಅಥವಾ ಪಿತೃಗಳ ಕೋಪ ಅನ್ನುತ್ತಿದ್ದಾರೆ. ಪಿತೃಕೋಪ ಹೇಗೆ ಬರುವುದು ಎಂದು ಯಾರಿಗೂ ಗೊತ್ತಿಲ್ಲ. ಪಿತೃಕೋಪವ ಹೇಗೆ ತೆಗೆಯುವುದೆಂದೂ ಗೊತ್ತಿಲ್ಲ. ನಾನನ್ನುತ್ತಿದ್ದೇನೆ, ಇಲ್ಲಿ ಪುರೋಹಿತರು ಎದುರಿದ್ದಾರೆ, ಅವರೆದುರೇ ಅನ್ನುತ್ತಿದ್ದೇನೆ. ಪುರೋಹಿತರು ಎಲ್ಲ ಹೋಮ ಹವನಗಳನ್ನು ಮಾಡ್ತಾ ಇದ್ದಾರೆ, ಅದನ್ನು ನೋಡುವುದು ಮಾತ್ರ ಉಳಿದವರ ಕೆಲಸ. ಅಲ್ಲಿ ಪ್ರಾರ್ಥನೆ ಇರುವುದಿಲ್ಲ, ಅವರು ಮಾಡುತ್ತಿರುವುದು ನಮ್ಮ ಪಿತೃಗಳಿಗೆ ಎಂದು. ಆ ದೋಷವ ಕಳಚಿಕೊಳ್ಳುವುದು ನಾವು ಮಾಡಿಸುವವರು ಯಾರು ಮಾಡುತ್ತಿದ್ದಾರೋ ಅದನ್ನು ಅಂತೆಯೇ ಕೇಳಿ ಅಂತೆಯೇ ಪ್ರಾರ್ಥಿಸಿ ಮಾಡಿಸಿ ಅನ್ನುತ್ತಿದ್ದೆ. ಆಗ ಕೊಂಚವಾದರೂ ಪುಣ್ಯ ಸಿಗಬಹುದು ನಿಮಗೆ, ನಿಮ್ಮ ಮುಂದಿನ ಪೀಳಿಗೆಗೆ. ಆ ಪೀಳಿಗೆ ಅಂತೆಯೇ ಬೆಳೆಯಬೇಕು. ಇಂದು ನಾವು ಮಾಡಿದ ಯಾವ ದುರಿತಗಳು, ಯಾವ ಕರ್ಮ ದುರಿತಗಳು ಅದು ಮುಂದಿನ ಪೀಳಿಗೆಗೆ ಅನ್ವಯ ಆಗುವುದು ಅನ್ನುತ್ತಿದ್ದೆ. ಅಂತಾಗದಿರಲಿ. ಪುಣ್ಯ ಗಳಿಸಿಕೊಳ್ಳುವ ವಿಧಾನ ಎಂದರೆ ಎಲ್ಲರನ್ನು ಗೌರವಿಸಿ, ನಿಮ್ಮ ಹಿರಿಯರು ನಿಮ್ಮನ್ನ ಎಂತು ಎತ್ತಿ ಆಡಿಸಿದ್ದಾರೋ, ಯಾರ ಮಡಿಲಲ್ಲಿ ಆ ಮಕ್ಕಳು ಬೆಳೆದಿದ್ದಾರೋ ಗೊತ್ತಿಲ್ಲ, ಆ ಮಡಿಲು ಆ ತಾಯಂದರಿಗೆ ಪಿತ್ಯರ್ಥವಾಗಿ ನಿಮ್ಮನ್ನ ಎತ್ತಿ ಆಡಿಸಿದರು. ಇಂದು ಅವರ ಮುಖ ನೋಡಿದರೂ ನೋಡದಂತೆ ಹೋಗುವವರೆಷ್ಟು. ನೋವಾಗಬಹುದು, ಕೇಳಿದರೆ ಹೇಳಬಹುದು, ಈ ಮಗುವ ನಾ ಎತ್ತಿ ಆಡಿಸಿದೆ ಎಂದು.
ಅಂತೂ ಆಗಿಸದಿರಿ. ಎಲ್ಲರೂ ನಮ್ಮವರೇ ಎಂದು ಪ್ರೀತಿಯಿಂದ ಕಂಡಾಗಲೇ ಕಣ್ಣಂಚಿನ ಆ ಪ್ರೀತಿ, ಭಾವನಾತ್ಮಕವಾದ ಆ ಪ್ರೀತಿ ಎಲ್ಲದರಲ್ಲೂ ಇರಲಿ ಅನ್ನುತ್ತಿದ್ದೇನೆ. ಆಗಲೇ ಆ ಮಹಾಸ್ವಾಮಿಗೆ ಅರ್ಚನೆಯಾಗುವುದು. ಅವರಂದ ಎಲ್ಲ ತಾತ್ಪರ್ಯಗಳು ನಮ್ಮೊಳಗೆ ನಿಂತುಕೊಂಡರೆ ಅದುವೇ ಅವರಿಗೆ ಪ್ರೀತ್ಯರ್ಥ ಅನ್ನುತ್ತಿದ್ದೇನೆ. ಇಷ್ಟಂದು ನಾನು ಬಳಲಿರಬಹುದು, ನೀವು ಬೆಳಿಗ್ಗೆಯಿಂದ ಕೂತವರು ನನ್ನ ಈ ನುಡಿಗಳು ಎಷ್ಟು ಹಿತ ಎನಿಸಿದವೋ ಗೊತ್ತಿಲ್ಲ, ಆದರೂ ಪುಣ್ಯ ಗಳಿಸಿಕೊಳ್ಳುವ ಒಂದು ವಿಧಾನವ ಹೇಳಿದ್ದೇನೆ ಅಷ್ಟೇ. ಇದ್ದವರು ಈಗಲೂ ಅವಕಾಶ ಇದೆ, ಹಿರಿಯವರು ಯಾರಿದ್ದಾರೋ ಅವರನ್ನು ಕ್ಷಮಾಯಾಚನೆಯೊಂದಿಗೆ ಒಂದು ಪ್ರಾರ್ಥನೆಯ ಕೊಡಿ. ಆಗ ಅವರು ಏನ ಕೊಡುವರೋ ನಿಮಗೆ ಆಶೀರ್ವಾದವ, ಅದು ನಿಮ್ಮ ಜನ್ಮ ಜನ್ಮಾಂತರಕ್ಕೆ ಸಾಕು, ನಿಮ್ಮದಲ್ಲ ನಿಮ್ಮ ಪೀಳಿಗೆಗೂ ಅದು ಸಾಕು. ಆಮೇಲೆ ಅವರ ನಂತೆ ಕಾಣಿ ಅನ್ನುತ್ತಿದ್ದೆ. ಇಷ್ಟು ನಾನು ಹೇಳ ಹೇಳಿದ್ದು ಈ ಸ್ವಾಮಿಯವರ ಆ ನುಡಿಗಳ ಒಂದು ತಾತ್ಪರ್ಯವ ಹೇಳಿದ್ದೇನೆ ಹೊರತು ನನ್ನದೇ ಅಂತ ಭಾವನೆಗಳ ಹೇಳಿಲ್ಲ, ಹೇಳಲಾಗುವುದಿಲ್ಲ. ನಾನು ಅಂತಿದ್ದರೂ ಎಲ್ಲರಿಗೆ ಒಂದೇ ಥರ ಕಾಣುವುದಲ್ಲ ನಾನು. ಕೆಲವರಿಗೆ ಅಮ್ಮ ಅಂತ ಕಾಣಬಹುದು, ಕೆಲವರಿಗೆ ವಿಚಿತ್ರವಾಗಿ ಕಾಣಬಹುದು. ಅದಕ್ಕಾಗಿ ನಾನು ಯಾವುದನ್ನು ಹೇಳುವುದಿಲ್ಲ. ಯಾವ ನುಡಿಗಳು ಹಿಂದೆ ಬಂದವೋ ಆಗಲೂ ವಿಚಿತ್ರವಾಗಿ ಅಂದವರು ಇದ್ದಾರೆ. ಆದರೆ ಇಂದು ಆ ನುಡಿಗಳೇ ಸತ್ಯದ ಪ್ರತಿಪಾದನೆಯ ತೋರಿಸುತ್ತಿವೆ ಅನ್ನುತ್ತಿದೆ. ಇಷ್ಟಂದು ನಾನು ನಿಮಗೆಷ್ಟು ಅರ್ಥವಾಯಿತು ಗೊತ್ತಿಲ್ಲ, ಆದರೂ ಇಷ್ಟಂದು ನಾನು ಆ ಮಹಾತಾಯಿ, ಆ ಮಹಾಸ್ವಾಮಿ ನಾವು ಕರೆಯುವುದಷ್ಟೇ, ಅವರ ಹೆಸರ ಹೇಳಲು ನಮಗೂ ಅರ್ಹತೆ ಇಲ್ಲ. ಯಾಕಂದರೆ ಆ ಅಸೀಮತೆಯ ತತ್ವವ ಕಂಡವರಿಲ್ಲ, ಅಥವಾ ಆ ಮಾಯಾತೀತತೆಗೆ ಹೆಸರಿಡಲು ಸಾಧ್ಯವೇ ಇಲ್ಲ ಅಂತಿದೆ. ಅದಕ್ಕಾಗಿ ಅವರ ಆ ಮಹಾ ಆಶೀರ್ ಅನುಗ್ರಹದೊಂದಿಗೆ ಎಲ್ಲರಿಗೂ ಅನುಗ್ರಹ ಸಿಗಲೆಂದೇ ಇಲ್ಲಿ ಯಾರೆಲ್ಲ ಬಂದಿದ್ದೀರಾ ಅವರೆಲ್ಲರಿಗೂ ಅಲ್ಲದೆ ಜಗಕ್ಕೆ ಅದು ಪಸರಿಸಲೆಂದೇ ಈ ಒಂದು ಆರಾಧನೋತ್ಸವ ಮಾಡಿದ್ದೇವೆ. ಅದರಿಂದ ಅವರ ಬೆಳಕು ಜಗಕ್ಕೆ ಸಿಗಲೆಂದೇ ನನ್ನ ಆಶಯ. ಈ ಆಶಯದೊಂದಿಗೆ ನಾನೂ ಅಂತೆ ಅನ್ನುತ್ತಿದ್ದೇನೆ, ಎಲ್ಲರಿಗೂ ಒಳ್ಳೆಯದಾಗಲಿ.
ಪೂಜ್ಯ ಸ್ವಾಮೀಜಿಯವರ ಆರಾಧನ ಉತ್ಸ ಆರಾಧನಾ ಉತ್ಸವದ ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಭಾಳ ಸಂತೋಷ ಮತ್ತು ಭಕ್ತಿಪೂರ್ವ ಪೂರ್ವಕವಾದಂಥ ನಮನವನ್ನು ಈ ಮೂಲಕ ನಾವು ಸಲ್ಲಿಸ್ತಾ ಇದ್ದೇವೆ. ಅವರ ನೆನಪಿಗಾಗಿ ಇವತ್ತು ಪ್ರತಿ ವರ್ಷ, ಇವತ್ತು ಎರಡನೇ ವರ್ಷ ವರ್ಷದ ಆರಾಧನೋತ್ಸವದ ನಡೀತಾ ಇದೆ. ಇದಕ್ಕೆ ಸಾವಿರಾರು ಭಕ್ತವೃಂದ ಇವತ್ತು ಸೇರಿಕೊಂಡು ಈ ಉತ್ಸವದಲ್ಲಿ ಭಾಗಿಗಳಾಗಿ ಎಲ್ರಿಗೂ ಆ ಪೂಜ್ಯ ಸ್ವಾಮೀಜಿಯವರ ಅವರ ಜೀವಿತಾವಧಿಯಲ್ಲಿ ಕೊಟ್ಟಂಥ ಆಶೀರ್ವಾದ ಎಂದಿಗೂ ನೆನಪಿಸ್ತಾ, ಆ ಆಶೀರ್ವಾದದೊಂದಿಗೆ ಎಲ್ಲರೂ ಆ ಆ ಉತ್ಸವ ಮತ್ತು ಭಕ್ತಿಯಿಂದ ಆ ಉತ್ಸವದ ಸ್ಪಿರಿಟ್ನೊಂದಿಗೆ ಇವತ್ತು ನಾವೆಲ್ಲರೂ ಅವರ ನೆನಪು ಮಾಡ್ತಾ ಇವತ್ತಿನ ದಿನ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ಹೇಳೋದಿಷ್ಟೇ, ಎಲ್ರಿಗೂ ಆ ಉತ್ಸವದಲ್ಲಿ ಭಾಗಿಗಳಾದಂಥ ಅವರ ಭಕ್ತಾದಿಗಳಿಗೆ ಎಲ್ರಿಗೂ ಶುಭವಾಗಲಿ, ಆ ದೇವರು ಅನುಗ್ರಹಿಸಲಿ, ಪೂಜ್ಯ ಸ್ವಾಮೀಜಿಯವರ ಅನುಗ್ರಹ ಸದಾ ಅವರ ಮೇಲೆ ಇರಲಿ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮಸ್ಕಾರ.